Jnanendra ಹೇಳಿದರು. ಮಾಧ್ಯಮದವರೊಂದಿಗೆ ಮಾತನಾಡಿದ ಅವರು, ರಾಜ್ಯದಲ್ಲಿ ಶಾಂತಿ ಸುವ್ಯವಸ್ಥೆ ಹಾಳಾಗಿದೆ. ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದಾಗಿನಿಂದ ಈ ರೀತಿಯ ದುಷ್ಟಶಕ್ತಿಗಳು ಬಿಲದಿಂದ ಹೊರಬಂದು ಜಾಗೃತವಾಗಿವೆ ಎಂದು ಶಿವಮೊಗ್ಗದಲ್ಲಿ ನಡೆದ ಗ್ಯಾಂಗ್ವಾರ್ ಮರ್ಡರ್ ಬಗ್ಗೆ ಮಾತನಾಡಿದರು.
ನಿನ್ನೆ ದಿನ ಶಿವಮೊಗ್ಗದಲ್ಲಿ ನಡೆದಂಥ ಒಂದು ಗ್ಯಾಂಗ್ವಾರ್ ಏನಿದೆ, ಅದರಲ್ಲಿ ಈಗಾಗಲೇ ಸುದ್ದಿ ಬಂದ ಪ್ರಕಾರ 2 ಜನ ಸತ್ತು ಹೋಗಿದ್ದಾರೆ, ಇನ್ನೊಬ್ಬ ಚಿಂತಾಜನಕ ಸ್ಥಿತಿನಲ್ಲಿದ್ದಾನೆ ಅಂತ ಹೇಳಿ ಕೇಳಿದ್ರು. ಇದರಿಂದಾಗಿ ಇಡೀ shivamogga ಜಿಲ್ಲೆಯ ಜನ ಕಂಗಾಲಾಗಿದ್ದಾರೆ. ಹೇಗೆ ಇಡೀ ರಾಜ್ಯದಲ್ಲಿ ಶಾಂತಿ ಸುವ್ಯವಸ್ಥೆ ಹಾಳು ಬಿದ್ದೋಗಿದೆ, ಕಾಂಗ್ರೆಸ್ಸಿನ ಸರ್ಕಾರ ಬಂದ ನಂತರ ಇಂಥ ದುಷ್ಟಶಕ್ತಿಗಳು ಬಿಲದಿಂದ ಹೊರಗೆ ಬಂದು ಜಾಗೃತವಾಗಿದ್ದಾವೆ. ಅದೇ ರೀತಿ ಶಿವಮೊಗ್ಗನೂ ಕೂಡ ಮತ್ತೊಮ್ಮೆ ಆ ದಿನಗಳಿಗೆ ಮರಳ್ತಾ ಇದೆ. ಇದು ಎಲ್ಲರನ್ನ ಭಯಭೀತರನ್ನಾಗಿ ಮಾಡಿದೆ. ವಿಶೇಷವಾಗಿ ಇತ್ತೀಚಿನ ದಿವಸದಲ್ಲಿ ಕಾಂಗ್ರೆಸ್ಸಿನ ಆಡಳಿತದಲ್ಲಿ ಮತ್ತು ತುಷ್ಟೀಕರಣದ ಅವರ ನೀತಿಯಿಂದಾಗಿ ಪೊಲೀಸರ ಮಾನಸಿಕತೆಯೂ ಕೂಡ ಹಾಳಾಗಿದೆ. ಕಾನೂನು ಸುವ್ಯವಸ್ಥೆಗಿಂತ ಬೇರೆ ರೀತಿಯಿಂದ ಪೊಲೀಸರು ಯೋಚನೆ ಮಾಡ್ತಾ ಇದ್ದಾರೆ ಅಂತ ಹೇಳಿ ಇತ್ತೀಚೆಗೆ ನಡೆದಂಥ ಅನೇಕ ಪ್ರಕರಣಗಳು ನಮಗೆ ಅನಿಸ್ತಾ ಇದ್ದಾವೆ. ಶಿವಮೊಗ್ಗದಲ್ಲಿ ರಾಗಿಗುಡ್ಡದಲ್ಲಿ ನಡೆದಂಥ ಘಟನೆಯಿಂದ ಹಿಡಿದು ಇದುವರೆಗೂ shivamogga ಪೊಲೀಸರು ಈ ರೌಡಿಗಳನ್ನು, ಈ ವಿದ್ರೋಹಿಗಳನ್ನು ನಿಭಾಯಿಸಿರ್ತಕ್ಕಂಥ ರೀತಿ ಆ ಒಂದು ಕೆಲಸ ಮಾಡೋರಿಗೆ ಒಂದು ಕೆಟ್ಟ ಸಂದೇಶವನ್ನು ಕೊಟ್ಟಿದೆ. ಇದರ ಪರಿಣಾಮ ನಿನ್ನೆ ನಡೆದಿರ್ತಕ್ಕಂಥ ಗ್ಯಾಂಗ್ವಾರ್. ಪ್ರತಿನಿತ್ಯ ಇವತ್ತು ಹಳ್ಳಿಯಿಂದ ಬಂದು ಹೋಗೋರು ಕೂಡ ಭಯಭೀತರಾಗಿದ್ದಾರೆ ಹೆಣ್ಮಕ್ಳಾದಿಯಾಗಿ. ಪ್ರತಿದಿನ ಕೆಲವರು ಬಂದು ಏಕಾಏಕಿಯಾಗಿ ಜೇಬಿಗೆ ಕೈ ಹಾಕ್ತಾರೆ, ಮೊಬೈಲ್ಗಳನ್ನು ಕಿತ್ತೋಗ್ತಾರೆ. ಹೆಚ್ಚು ಕಮ್ಮಿ ಪ್ರತಿಭಟನೆ ಮಾಡುತ್ತಾ ನಿಂತ್ಕೊಂಡ್ರೆ ಕ್ಷಣಾರ್ಧದಲ್ಲಿ ಹತ್ತಾರು ಜನ ಸೇರ್ತಾರೆ, ಭಯಭೀತಿ ವ್ಯಕ್ತಪಡಿಸ್ತಾರೆ. ನೋಡೋರು ಯಾರು ಬಿಡಿಸ್ಲಿಕ್ಕೆ ಹೋಗೋದಿಲ್ಲ, ದೂರದಲ್ಲಿ ನಿಂತ್ಕೊಳ್ತಾರೆ. ಪೊಲೀಸ್ ಸ್ಟೇಷನಿಗೆ ಹೋಗಿ ಫಿರ್ಯಾದಿ ಕೊಡಲಿಕ್ಕೆ ಜನ ಹೆದರ್ತಾ ಇದ್ದಾರೆ, ಯಾಕಂದರೆ FIRಗಳೇ ಆಗೋದಿಲ್ಲ. ನಿಮ್ಗೆ ಹೇಳ್ತೇನೆ, ಹಿಂದಿನ ಒಂದು ಮರ್ಡರ್ ಏನು ನಡೆದಿತ್ತು ಇಲ್ಲಿ, ಆನಂತರ ಕೂತು ಹಿರಿಯ ಅಧಿಕಾರಿಗಳು ಇಲ್ಲಿ ಸ್ವಲ್ಪ ಚೇಂಜಸ್ಸನ್ನು ಮಾಡಿದರು. ಯಾರು ಹತ್ತಾರು ವರ್ಷದಿಂದ ಇಲ್ಲೇ ಬೇರು ಬಿಟ್ಕೊಂಡು ಕೂತ್ಕೊಂಡಿದ್ದಾರೆ, ಪೊಲೀಸರನ್ನ ಬದಲಾವಣೆ ಮಾಡಿದರು. ಇಂಥವ್ರ ವಿದ್ರೋಹಿಗಳ ಜೊತೆಗೆ ಇನ್ವಾಲ್ವ್ ಆಗ್ತಾಯಿದ್ರು ಆ ಪೊಲೀಸು. ಅವ್ರನ್ನ ಇಲ್ಲಿಂದ ಕಳಿಸಿ ಒಂದು ಸ್ವಲ್ಪ ತಿಳಿಯಾದಂಥ ವಾತಾವರಣವನ್ನು ಸೃಷ್ಟಿ ಮಾಡಲಿಕ್ಕೆ ಪ್ರಯತ್ನ ಆಗಿತ್ತು ನಮ್ಮ ಸರ್ಕಾರ ಇದ್ದಾಗ. ಈಗ ಪುನಃ ಅವರೆಲ್ಲ ಬಂದು ಸೇರ್ಕೊಂಡಿದ್ದಾರೆ ಮತ್ತು ಅವ್ರ ಜೊತೆಗೆ ಇನ್ವಾಲ್ವ್ ಆಗಿದ್ದಾರೆ. ಫಿರ್ಯಾದಿ ಕೊಡ್ಲಿಕ್ಕೆ ಹೋದಂಥ ಮರ್ಯಾದಸ್ಥರನ್ನೇ ಪೊಲೀಸ್ ಸ್ಟೇಷನ್ಗಳಲ್ಲಿ ಹಿಂಸಿಸುವಂಥ ಒಂದು ವಾತಾವರಣ ನಿರ್ಮಾಣ ಆಗಿದೆ. ಇವತ್ತು ಅಂಥದ್ದು ತುಂಬ ಇನ್ಸಿಡೆಂಟ್ಗಳು ಇವತ್ತು
ಸರ್, ನಿನ್ನೆ ಡಬಲ್ ಮರ್ಡರ್ ಆಗ್ಲಿಕ್ಕೆ ಸರ್ ಪ್ರಮುಖ ಕಾರಣ ಏನು ಸರ್?
ನಿನ್ನೆ ಅಂದ್ರೆ
ಅಂದ್ರೆ ಇಲ್ಲೇ ವೋಟಿಂಗ್ ಅಂತ ಮರುದಿವ್ಸನೇ
ನೋಡಿ, ಮರುದಿವಸನೇ ವೋಟಿಂಗ್ ಆದಂಥ ಮರುದಿವಸವೇ ನಡೆದಿದೆ ಇದು. ಮತ್ತು ಈ ಗ್ಯಾಂಗ್ಸ್ಟರ್ಸ್ ಯಾರಿದ್ದಾರೆ ಇವರಿಗೆ ಯಾವ ಆತಂಕಗಳು ಇಲ್ಲ. ಇವತ್ತು ನಮ್ಮ ಸರ್ಕಾರ ಬಂದಿದೆ, ನಮಗೇನು ಆಗಲ್ಲ ಅಂತ, ಪೊಲೀಸರು ಕೂಡ ಏನು ಮಾಡೋದಿಲ್ಲ ಅನ್ನುವಂಥ ನೀತಿ ಭೀತಿ ವಾತಾವರಣ ನಿರ್ಮಾಣ ಆಗಿದೆ.
ಅಂದ್ರೆ sir,
ಈಗಾಗಲೇ ಇಲ್ಲಿರ್ತಕ್ಕಂಥ ಯಾವುದು ಪೊಲೀಸ್ ಸ್ಟೇಷನ್ ಅದು
ಅಲ್ಲ, ಇದು ಸಂಭವನೀಯ ಘಟನೆ ತಪ್ಪಿಸಬಹುದಾಗಿತ್ತು ಅಂತ ನೀವು ಹೇಳ್ತಿರೋದಾ ಏನು?
law and order failure sir.
ಮುನ್ನ ಮೊದಲಿನ ದಿವಸನೇ ಇದು ಗೊತ್ತಿತ್ತು, ಪೊಲೀಸರಿಗೆ ಮಾಹಿತಿ ಇದ್ದರೂ ಕೂಡ ಸಂಭವನೀಯ ಘಟನೆಯನ್ನು ತಪ್ಪಿಸಲಿಲ್ಲ. ಮೊದಲನೇ ದಿವಸನೇ ಲಾಂಗು ಮಚ್ಚು ಹಿಡಿದು ಅಲ್ಲಿ ಬಂದಿದ್ದರು ವೋಟಿನ ದಿವಸನೇ. ಪೊಲೀಸರು ಅವ್ರನ್ನ ಅರೆಸ್ಟ್ ಮಾಡಿದರೆ ಇದು ಯಾವುದನ್ನು ತಪ್ಪಿಸ್ಬೋದಾಗಿತ್ತು. ಯಾವ ಕಾರಣಕ್ಕಾಗಿ ಅರೆಸ್ಟ್ ಮಾಡಲಿಲ್ಲ, ಅವ್ರು ಯಾರು, ಅವರಿಗೂ ಪೊಲೀಸರಿಗಿರುವಂಥ ಸಂಬಂಧಗಳೇನು ಅನ್ನುವಂಥದ್ದು ಎನ್ಕ್ವೈರಿ ಆಗಬೇಕಾಗ್ತದೆ. ಇವತ್ತು ಕೋಟೆ ಸ್ಟೇಷನ್ ಅಂತ ಪ್ರಮುಖವಾದಂಥ ಸ್ಥಳದಲ್ಲಿ ಇರುವಂಥ ಪೊಲೀಸ್ ಅಧಿಕಾರಿಗಳು ಯೋಗ್ಯತೆ ಇರುವಂಥವ್ರನ್ನ ಹಾಕಬೇಕಾಗ್ತದೆ, ಗಟ್ಸಿರುವಂಥವ್ರನ್ನ ಹಾಕಬೇಕಾಗ್ತದೆ. ಮತ್ತು ಅವ್ರ ಹತ್ರ ಅವ್ರು ಕೊಟ್ಟಂಥ ಗಿಫ್ಟ್ಗಳನ್ನು ಪಡೆಯುವಂಥ ಒಂದು ವಿಚಿತ್ರವಾದಂಥ ಸನ್ನಿವೇಶಗಳಿದ್ದಾವೆ. ಹೀಗಾಗಿ ಇವ್ರು ಯಾರು ಏನು ಬೇಕಾದರೂ ಗಾಂಜಾ ಎಗ್ಗಿಲ್ದೇ ನಡೀತಾ ಇದೆ shivamogga ನಗರದಲ್ಲಿ. ಹಾಗಾಗಿ ಇವತ್ತು ಪೊಲೀಸ್ ಅಧಿಕಾರಿ ಆಗಿರ್ತಕ್ಕಂಥ SP ಅವ್ರ ಮೇಲೂ ಕೂಡ ಅನುಮಾನಗಳಿದ್ದಾವೆ. ಅವರು ಸರಿಯಾದ ರೀತಿ ನಿಭಾಯಿಸುವಂಥ ಒಂದು ಪರಿಸ್ಥಿತಿನಿಲ್ಲ. ಯಾರಾದರೂ ಪೊಲೀಸರ ವಿರುದ್ಧ ಅವರಿಗೆ ಕಂಪ್ಲೇಂಟ್ ಹೇಳಿದ್ರೆ ಕಂಪ್ಲೇಂಟ್ ಹೇಳಿದವ್ರ ಮೇಲೆ ಅಸಮಾಧಾನ ವ್ಯಕ್ತಪಡಿಸುವಂಥ ಕೆಲಸ ಆಗ್ತಾಯಿದೆ. ಕ್ರಾಸ್ ಚೆಕ್ ಮಾಡೋದಿಲ್ಲ, ಆ ಪೊಲೀಸ್ ಏನು ಮಾಡ್ತಾ ಇದ್ದಾನೆ ಅಂತ ಹೇಳಿ ನೋಡೋದಿಲ್ಲ. ಈ ರೀತಿ ಒಬ್ಬ ಟೀಮ್ ಲೀಡರ್ ಇವತ್ತು ಸರಿಯಾಗಿ ಇಲ್ಲದೆ ಇದ್ದರೆ ಈ shivamogga ದಲ್ಲಿ ಈ ಘಟನಾವಳಿಗಳನ್ನು ತಪ್ಪಿಸ್ಲಿಕ್ಕೆ ಖಂಡಿತ ಸಾಧ್ಯ ಇಲ್ಲ, ಇನ್ನಷ್ಟು ಜಾಸ್ತಿ ಆಗ್ತದೆ
Sir, ಸಂಜೆ ಸಂಜೆನೆ ಅವರು ಮಚ್ಚು ಲಾಂಗ್ ಹಿಡ್ಕೊಂಡು ಬರ್ತಾರೆ, ಯಾವುದು ಭಯ ಇಲ್ಲ, ಏನಿಲ್ಲ.
ಸರ್. ನೇರವಾಗಿ ನಡೀತಾ ಇದೆ.